ಮೋದಿ ಸರ್ಕಾರಕ್ಕೆ 11 ವರ್ಷ. ಪ್ರಧಾನಿ ನರೇಂದ್ರ ಮೋದಿ ಕೇಂದ್ರದಲ್ಲಿ ಅಧಿಕಾರದ ಗದ್ದುಗೆಗೆ ಏರಿ 11 ವರ್ಷಗಳಾಗಿವೆ. 2014ರ ಮೇ 26ರಂದು ಅವರು ಮೊದಲು ಪ್ರಧಾನಿಯಾಗಿ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ನಂತರ 11 ವರ್ಷಗಳ ಅವಧಿಯಲ್ಲಿ ಅವರ ಸರ್ಕಾರ ಜನಧನ ಯೋಜನೆ, Beti Bachao, Namami Gange, Make in India, note ban ಮುಂತಾದ ಪ್ರಮುಖ ಕ್ರಮಗಳನ್ನು ಕೈಗೊಂಡಿದೆ. ಡಿಜಿಟಲ್ ಇಂಡಿಯಾ, ಆರೋಗ್ಯ ಕ್ಷೇತ್ರದಲ್ಲಿನ ಉಪಕ್ರಮಗಳು ಹಾಗೂ ಪಾಕಿಸ್ತಾನದ ಉಗ್ರರ ವಿರುದ್ಧದ ಕ್ರಮಗಳು ಸಹ ಈ ಅವಧಿಯ ಗಮನಾರ್ಹ ಕ್ರಮಗಳಾಗಿವೆ. ಹಾಗಾಗಿ ಇಂದು ಭಾರತೀಯ ಜನತಾ ಪಾರ್ಟಿ ಚನ್ನಗಿರಿ ಮಂಡಳಿ ವತಿಯಿಂದ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ BJP ಕಾರ್ಯಾಲಯದಲ್ಲಿ ತಾಲೂಕು ಮಟ್ಟದ ಕಾರ್ಯಾಗಾರವನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನ ವೇದಿಕೆ ಮೇಲಿದ್ದಂತಹ ಗಣ್ಯರು ಉದ್ಘಾಟನೆ ಮಾಡಿದ್ರು. ಬಳಿಕ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಮಾಡಾಳು ವಿರೂಪಾಕ್ಷಪ್ಪ ಮೋದಿ ಸರ್ಕಾರದ ಸಾಧನೆಗಳನ್ನ ವಿವರಿಸಿದ್ರು. ಈ ವೇಳೆ BJP ತಾಲೂಕು ಅಧ್ಯಕ್ಷರಾದ ಮಾಡಾಳು ಕುಮಾರ್, ಮಾಡಾಳು ಮಲ್ಲಿಕಾರ್ಜುನ್, ನಿಲ್ವಾನಿ ಮಂಜಪ್ಪ, ನಲ್ಲೂರ್ ಜಿಎ ರುದ್ರಗೌಡ, ದೇವರಹಳ್ಳಿ ಬಸಣ್ಣ, ತುಮ್ಕೋಸ್ ಮಾಜಿ ಅಧ್ಯಕ್ಷ ಎಆರ್ ರವಿಕುಮಾರ್, ಸಂತೆ ಮಂದೂರ್ ಬಸಣ್ಣ, ಮಂಗೇನಹಳ್ಳಿ ಲೋಹಿತ್ ಕುಮಾರ್, ತೆಂಗಿನಕಾಯಿ ಮಂಜಣ್ಣ, ನಿವೃತ್ತ ಪ್ರಿನ್ಸಿಪಲ್ ಶಿವಣ್ಣ ನಲ್ಲೂರು, ಹೆಬ್ಳಿಗೆರೆ ಕೆಂಚಪ್ಪ, ಚನ್ನಗಿರಿಯ ಪುರಸಭಾ ಅಧ್ಯಕ್ಷರಾದ ದೇವಮ್ಮ, ನಗರ ಘಟಕದ ಅಧ್ಯಕ್ಷರು ಹಾಗೂ ಜಿಲ್ಲಾ ಮೋರ್ಚಾದ ಅಧ್ಯಕ್ಷರು, BJP ಮುಖಂಡರು, ಪಕ್ಷದ ಅಭಿಮಾನಿಗಳು, ಯುವ ನಾಯಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.
ಭಾರತವನ್ನ ನಾಲ್ಕನೇ ರಾಷ್ಟ್ರವಾಗಿ ಮಾಡಿದ ಕೀರ್ತಿ ಇವತ್ತು ಮೋದಿಜಿಯವರಿಗೆ ಬರ್ತದೆ ಅಂತಕ್ಕಂಥದ್ದು. ನಾವು ಯಾಕೆ ಮಾತು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಆರ್ಥಿಕ ಶಕ್ತಿ ದೇಶವನ್ನ ಪ್ರಬಲವಾಗಿ ಕೊಂಡೊಯ್ಯಲಿಕ್ಕೆ ಆರ್ಥಿಕ ಶಕ್ತಿನೇ ಮೂಲ ಕಾರಣ ಅಂತಕ್ಕಂಥದ್ದು. ಕೋವಿಡ್ ಆದಂತ ಸಂದರ್ಭದಲ್ಲಿ ಪ್ರಪಂಚದ ಬಹುತೇಕ ರಾಷ್ಟ್ರಗಳು ಆರ್ಥಿಕ ಹಿನ್ನಡೆಯನ್ನು ಅನುಭವಿಸಿದ್ವು. ಅದರಲ್ಲಿ ಪ್ರಬಲ ರಾಷ್ಟ್ರವಾದ ಚೀನಾ ಆಗಿರ್ಬೋದು, ಅಮೆರಿಕನು ಕೂಡ ಆಗಿರ್ಬೋದು. ಇವೆಲ್ಲವೂ ಕೂಡ ಆರ್ಥಿಕವಾಗಿ ನೆಲಕಚ್ಚಿದಂತ ಸಂದರ್ಭದಲ್ಲಿ
ಅಧಿಕಾರ ಇದರಲ್ಲಿ ಬರ್ತದೆ, ನೋಂದಣಿ ಆಗಿರ್ತಕ್ಕಂಥದ್ದು. ಅದರಲ್ಲಿ 1.3 ಲಕ್ಷ ಕೋಟಿ ಮೌಲ್ಯದ, ಅಂದ್ರೆ ಇಷ್ಟು ಹಣವನ್ನ ಆಯುಷ್ಮಾನ್ ಕಾರ್ಡ್ ಅಲ್ಲಿ ಯಾರ್ಯಾರು ಈ ಆಯುಷ್ಮಾನ್ ಕಾರ್ಡ್ ಅನ್ನು ಹೊಂದಿರತಕ್ಕಂತ ಏನ್ ಜನರಿದ್ದಾರೆ ಅವರಿಗೆ 1.3 ಲಕ್ಷ ಕೋಟಿ ಮೌಲ್ಯದ ಹಣವನ್ನು ಈಗಾಗಲೇ ಆಯುಷ್ಮಾನ್ ಕಾರ್ಡ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ 16,000ಕ್ಕಿಂತ ಹೆಚ್ಚು ನೀವು ಮೊನ್ನೆ ಸ್ಟ್ರೈಕ್ ಮಾಡಿ ಜನೌಷಧಿ ಕೇಂದ್ರಗಳನ್ನ ಈಗಾಗಲೇ ಈ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಸರ್ಕಾರ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಮುಚ್ಚಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಅದರ ಪರವಾಗಿ ನಾವು ಅದರ ತೆರಿಬೇಕು ಅಂತ ಹೇಳಿ ಸ್ಟ್ರೈಕ್ ಮಾಡಿದ್ವಿ ಎಲ್ಲ ಮಂಡಲ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ. ಆ ರೀತಿ 16,000ಕ್ಕಿಂತಲೂ ಹೆಚ್ಚು.
ಪ್ರಾಸ್ತಾವಿಕವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮೋದಿ ಅವರ 11 ವರ್ಷದ ಆಡಳಿತದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು, ಆ ಮುಖಾಂತರ ಜನಪರ ಕಾರ್ಯಕ್ರಮಗಳನ್ನು ಎಷ್ಟು ಮಾಡಿದ್ರು ಅಂತಕ್ಕಂಥ.
ವಿಸ್ತಾರವಾಗಿ ತಿಳಿಸಿದ್ದಾರೆ. ಮುಖ್ಯವಾಗಿ ಮೋದಿ ಅವರು ಏನ್ ಮಾಡಿದ್ರು, ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಆದ್ರೆ ಅದನ್ನ ಜನಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಗ್ರಾಮೀಣ ಮಟ್ಟದಲ್ಲಿ ನಾವೆಲ್ಲ ಕಾರ್ಯಕರ್ತ ಬಂಧುಗಳು ಮಾಡ್ಬೇಕಾಗುತ್ತೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಏನ್ ಕಾರ್ಯಕ್ರಮ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಈ ಹಿಂದೆ ಒಬ್ಬ ಶಾಸಕರಾಗಿರ್ತಕ್ಕಂಥವ್ರು ಒಂದು ಕ್ಷೇತ್ರದಲ್ಲಿ ಏನ್ ಅಭಿವೃದ್ಧಿ ಮಾಡಬಹುದು ಅಂತಕ್ಕಂಥದ್ದನ್ನ ಸವಿಸ್ತಾರವಾಗಿ ಮಾಡಿ ತೋರಿಸಿರ್ತಕ್ಕಂಥ ನಮ್ಮ ವಿರೂಪಾಕ್ಷಪ್ಪನವರು ಇದ್ದಾರೆ. ಇವತ್ತು 2 ವರ್ಷ ಕಳೆದ್ರು ಸಹ.
ಏನಿಲ್ಲ, ಪಕ್ಷ ಸಂಘಟನೆ ಎನ್ನುವ ಒಳ್ಳೆ ಚೆನ್ನಾಗಿ ಮಾಡ್ಬೇಕು, ಒಂದಿದ್ದು ಮಾಡ್ಬೇಕು. ಚನ್ನಗಿರಿಯಲ್ಲಿ ಹೋದ್ ಸರಿ ನಮ್ಮ ನಾಯಕರು ಓಡಾಡಿ ಚನ್ನಗಿರಿ ತಾಲೂಕಲ್ಲಿ ಸದಸ್ಯತ್ವ ಒಂದು ಮಾಡೋ ಮೆಂಬರ್ಶಿಪ್ ಅಲ್ಲಿ ಜವಾಬ್ದಾರಿ ಕೊಟ್ಟಾಗ ಎಲ್ಲಾ ಮಂಡಲದಲ್ಲಿ, ಎಲ್ಲಾ ಊರುಗಳು, ಹಳ್ಳಿಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ವಹಿಸಿ ಮಾಡಿದ್ದೇವೆ. ಅದರಲ್ಲಿ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಚನ್ನಗಿರಿ ತಾಲೂಕು ಫಸ್ಟ್ ಇದೆ ಮಂಡಲ ಸದಸ್ಯತ್ವದಲ್ಲಿ. ಹಂಗೆ ಮುಂದಿನ ದಿನಗಳಲ್ಲಿ ಇನ್ಯಾವುದೇ ಒಂದು ಕಾರ್ಯಕ್ರಮ ಏನೇ ಇದ್ರು ಜವಾಬ್ದಾರಿ ವಹಿಸಿ ಎಲ್ಲರೂ ನೀವು ಶಕ್ತಿ ಕೊಟ್ಟು, ನಾವು ವಯಸ್ಸಿನ ಚಿಕ್ಕನಾಗಿರ್ಬೋದು, ನಿಮ್ಮ ಸಹಕಾರ ನನಗೆ ಬಹಳ ಇದೆ. ಏನೇ ಒಂದು ಸಲಹೆ ಇದ್ರು ಯಾರು ಹೆಂಗಪ್ಪ ಹೇಳೋದು ಏನಪ್ಪ ಅನ್ಬೇಡ್ರಿ, ನಿಮ್ಮ ಮಗ ನಿಮ್ಮ ತಮ್ಮ ಅಣ್ಣ ಅಂತಂದು ನನ್ಗೆ ಒಂದು ಮಾರ್ಗದರ್ಶನ ಕೊಟ್ಟು ಹೆಚ್ಚಿನ ಶಕ್ತಿ ಕೊಟ್ರೆ ನಿಮ್ ಜೊತೆ ಸದಾ ಇದ್ದು ನಾ ಪಕ್ಷ ಕಟ್ಟುವಂತ ಕೆಲಸ ಮಾಡ್ತೀನಿ. ಇಲ್ಲಿ ಎಲ್ಲರೂ ಇದ್ರಿ, ಎಲ್ಲರೂ ನನ್ನ ಹಿರಿಯರೆಯ, ನಿಮ್ಮೆಲ್ಲರಿಗೂ ವಂದಿಸ್ತಾ.